Hi all, good morning, welcome back to my YouTube channel Nethra M J vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಏನು ಕೆಲಸ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಇವತ್ತು ಅಕ್ಕ ಮನೆಗೆ ಬಂದಿದ್ದೀನಿ. ಯಾಕೆಂದರೆ ಮದುವೆ ಮಾಡಿ ಹುಡುಗಿನ ಕಳ್ಸಿದ್ಮೇಲೆ ಅವ್ರ ಮನೆಗೆ ನಾವು ಹೋಗೋದು, ನಮ್ಮ ಮನೆಗೆ ಅವ್ರನ್ನ ಕರ್ಕೊಂಬರೋದು ಎಲ್ಲ ಇರುತ್ತಲ್ವ. ಸೊ ಹಾಗೆ ನಿನ್ನೆ ಅಕ್ಕ ಅವರೆಲ್ಲ ಹೋಗ್ಬಿಟ್ಟು ಹುಡುಗ ಹುಡುಗಿನ ಕರ್ಕೊಂಡು ಬಂದಿದ್ದಾರೆ. ಸೊ ಇವತ್ತು ಅವರು ಮತ್ತೆ ಹೋಗ್ತಾರೆ, ಬಂದು ಕರ್ಕೊಂಡು ಹೋಗ್ತಾರೆ ಅವ್ರ ಫ್ಯಾಮಿಲಿ ಕಡೆಯಿಂದ. ಅದಕ್ಕೂ ಮುಂಚೆ ಎಲ್ಲ ಪೂಜೆ ಎಲ್ಲ ಮಾಡಿ ಮನೆ ದೇವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ಪೂಜೆಗೆಲ್ಲ ಕೊಟ್ಬಿಟ್ಟು ಬರಬೇಕು. ಸೊ ಹಾಗಾಗಿ ಹುಡುಗ ಹುಡುಗಿ ಎಲ್ಲ ಮನೇಲಿ ಪೂಜೆ ಮಾಡ್ತಾ ಇದ್ದಾರೆ ಬೆಳಗ್ಗೆ ಎದ್ದು ರೆಡಿಯಾಗಿ. ಸೊ ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವರು ಹೋದ್ಮೇಲೆ ಮತ್ತೆ ನಾವು ಹೋಗಿ ಸಂಜೆ ಅಷ್ಟೊತ್ತಿಗೆ ಕರ್ಕೊಂಬಂದ್ಬಿಡ್ಬೇಕು. ಯಾಕೆಂದರೆ ಇನ್ನೆರಡು ದಿನದಲ್ಲಿ ಅಮಾವಾಸ್ಯೆ ಬರುತ್ತೆ. ಸೊ ಹಾಗಾಗಿ ಹೋಗಿ ಕರ್ಕೊಂಬಂದ್ಬಿಡ್ಬೇಕು. ಸೊ ನೋಡಿ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಬೆಳಗ್ಗೆ ಟಿಫನ್ಗೆ ಪಲಾವು, ಹಾಗೆ ಮೊಸರು ಬಜ್ಜಿ, ಕೇಸರಿ ಬಾತು, ಮಧ್ಯಾಹ್ನಕ್ಕೆ ಸೇರಿಸಿ ವಡೆ, ಅನ್ನ, ರಸಮು ಎಲ್ಲನೂ ಮಾಡ್ತಾ ಇದ್ದೀವಿ.
ಪಾಯಸ ಆಯಿತು, ಮೊಸರು ಬಜ್ಜಿ ಆಯಿತು, ಪಲಾವ್ ಆಯಿತು, ವಡೆ ಆಯಿತು, ಬೋಂಡ ಆಯಿತು.
ಬೋಂಡ,
ಮುಗೀತು ಬೆಳಗಿನ ಬ್ರೇಕ್ಫಾಸ್ಟ್.
ಅನ್ನ ರಸ, ಅನ್ನ ರಸ.
ಹಾಗೆ ಹುಡುಗ ಹುಡುಗಿನೆಲ್ಲ ಬಂದು ಅವರ ಅಣ್ಣ ಅತ್ತಿಗೆ ಎಲ್ಲ ಬಂದು ಕರ್ಕೊಂಡೋದ್ರು. ಬಟ್ ಅದನ್ನೆಲ್ಲ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವರು ದೇವಸ್ಥಾನದಿಂದ ಎಲ್ಲ ಬಂದು ಎಲ್ಲರಿಗೂ ಊಟ ಎಲ್ಲ ಹಾಕ್ಕೊಟ್ಟು ಮಡ್ಲಕ್ಕಿ ಎಲ್ಲ ತುಂಬಿಸ್ಬಿಟ್ಟು ಕಳಿಸ್ಕೊಟ್ವಿ. ಸೊ ಮತ್ತೆ ಇದು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಬೆಳಗ್ಗೆ ಮಕ್ಕಳನ್ನ ಸ್ಕೂಲ್ಗೆ ಇಬ್ಬರನ್ನು ಕಳಿಸ್ಬಿಟ್ಟು ಬಂದಿದ್ದೆ. ಸಂಜೆ ಆಗಿದೆ ಇವಾಗ. ನನ್ನ ಹಸ್ಬೆಂಡ್ ಮಕ್ಕಳನ್ನ ಸ್ಕೂಲಿಂದ ಮನೆಗೆ ಕರ್ಕೊಂಡೋಗಿ ಅವರನ್ನ ರೆಡಿ ಮಾಡಿಸಿ ಕರ್ಕೊಂಡು ಬಂದಿದ್ದಾರೆ. ಇನ್ನು ಸ್ವಲ್ಪ ಹೂವು ಎಲ್ಲ ಕಟ್ಟೋದಿತ್ತು, ಹಾಗೆ ನಾನು ಸ್ವಲ್ಪ ಹೂವು ಎಲ್ಲ ಬಿಡಿಸ್ತಿದ್ದೆ. ನನಗೆ ಅಷ್ಟಾಗಿ ಕಟ್ಟೋದಕ್ಕೆ ಬರಲ್ಲ, ಅಕ್ಕ ಅವರೆಲ್ಲ ಫಾಸ್ಟಾಗಿ ಕಟ್ತಾರೆ. ನಾನು ಕಟ್ತೀನಿ, ಬಟ್ ನಿಧಾನ ಕಟ್ತೀನಿ, ತುಂಬ ಸ್ಲೋ. ಅಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲ. ಅಕ್ಕ ಅವ್ರಿಗಾದ್ರೆ ಡೈಲಿ ಅದೇ ಕೆಲಸ ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ ಈಸಿಯಾಗಿ ಬೇಗ ಮುಗ್ದೋಗ್ಬಿಡುತ್ತೆ. ಹಾಗೆ ನಾನು ನೋಡಿ ಸೀರೆ ಹಾಕ್ಕೊಂಡು ಪಕ್ಕ ಟಿಪಿಕಲ್ ಆಂಟಿ ಥರ ಕಾಣಿಸ್ತಾ ಇದ್ದೀನಿ. ನಾನು ಸೀರೆ ಎಲ್ಲ ಮನೇಲಿ ರೆಗ್ಯುಲರ್ ಆಗಿ ಯೂಸ್ ಮಾಡಲ್ಲ, ಬಟ್ ಈ ಥರ ಏನಾದರೂ ಫಂಕ್ಷನ್ನು ಆ ಥರ ಏನಾದರೂ ಒಂದು ಗೆಟ್ ಟುಗೆದರು ಅಥವಾ ಒಂದು ನಾಲ್ಕು ಜನ ದೊಡ್ಡವ್ರ ಹತ್ರ ಇರಬೇಕಾದ್ರೆ ಸೀರೆ ಹಾಕ್ಕೊಳ್ಳೋದು ಸಂಸ್ಕಾರ ಹಾಗೆ ಸಂಪ್ರದಾಯ ಅಲ್ವಾ. ಸೊ ಹಾಗಾಗಿ ನಾನು ಸ್ವಲ್ಪ ಸೀರೆನ ಇವಾಗ ಇವಾಗ ಉಟ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ಏನೇ ಫಂಕ್ಷನ್ ಇದ್ರೂ ನಾನು ಸ್ಯಾರೀಸ್ ಎಲ್ಲ ಹಾಕ್ತಾನೆ ಇರಲಿಲ್ಲ, ಡ್ರೆಸ್ ಮಾತ್ರ ಹಾಕ್ತಾ ಇದ್ದೆ. ಸೊ ಇವಾಗ ಸ್ವಲ್ಪ ಸ್ಯಾರಿ ಅಂದರೆ ಸ್ವಲ್ಪ ಇಷ್ಟ ಜಾಸ್ತಿ ಆಗೋಗ್ಬಿಟ್ಟಿದೆ, ಹಾಗಾಗಿ ಸ್ಯಾರಿ ಹಾಕೊಳ್ತಾ ಇದ್ದೀನಿ. ಇನ್ನು ನಾವು ಹೂವು ಕಟ್ಟೋ ಅಷ್ಟೊತ್ತಿಗೆ ಅಕ್ಕ ಅಂದರೆ ಸತೀಶ್ ಅವರ ದೊಡ್ಡಣ್ಣನ ವೈಫ್ ಕೂಡ ಬಂದರು. ಸೊ ಅವರು, ಅಕ್ಕ, ನಾನು ಎಲ್ಲರೂ ಸೇರಿ ಒಟ್ಟಿಗೆ ಹೂವು ಕಟ್ತಾ ಇದ್ದೀವಿ. ಇನ್ನು ಅಲ್ಲಿಂದ ನಾವು ಡೈರೆಕ್ಟಾಗಿ ಹುಡುಗ ಅವ್ರ ಮನೆಗೆ ಬಂದ್ವಿ. ಬೆಳಗ್ಗೆ ಕರ್ಕೊಂಡು ಬಂದಿದ್ರಲ್ವಾ ಹುಡುಗ ಹುಡುಗಿನ ಮನೆಗೆ. ಸೊ ಹಾಗೆ ನಾವು ಹೋಗಿ ಇವಾಗ ಕರ್ಕೊಂಡು ನಮ್ಮ ಮನೆಗೆ ಹೋಗಬೇಕು. ಸೊ ಅರ್ಶಿನ ಕುಂಕುಮ ಮಡ್ಲಕ್ಕಿ ಎಲ್ಲ ತಗೊಳ್ತಾ ಇದ್ದಾರೆ. ನನಗೂ ಕೂಡ ಕೊಟ್ಟಿದ್ರು, ಬಟ್ ನನ್ನ ವೀಡಿಯೋ ಕ್ಲಿಪ್ನ ಮಿಸ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಇವಾಗ ಹೊರಟಿದ್ದು ಹುಡುಗಿಯವ್ರ ದೊಡ್ಡಮ್ಮ ಮನೆಗೆ. ಅಂತಂದರೆ ಅಕ್ಕ ಅವರ ಅಕ್ಕ ಮನೆ, ಅಂದರೆ ನಮ್ಮ ಹುಡುಗಿ ಇದೆ ಅಲ್ಲ ನೇಹ, ಅವರ ಅಮ್ಮನ ಅಕ್ಕ ಮನೆಗೆ. ಸೊ ಇಲ್ಲಿಗೆ ಬಂದ್ವಿ. ಇಲ್ಲೂ ಕೂಡ ಅವರು ಅರ್ಶಿನ ಕುಂಕುಮ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು, ಅಂದರೆ ಇದು ಮದುವೆ ಆದಮೇಲೆ ಶಾಸ್ತ್ರಗಳಿರುತ್ತೆ ಅಲ್ವಾ, ಎಲ್ಲರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಂಡು ಹೋಗಬೇಕು ಅಂತ. ಸೊ ಅವರು ಕರೆದಿದ್ರು. ಸೊ ಹಾಗಾಗಿ ಅಲ್ಲಿ ಅರ್ಶಿನ ಕುಂಕುಮ ತಗೊಂಡು ಆಮೇಲೆ ಅಲ್ಲಿಂದ ಮನೆಗೆ ಹೋಗೋದು ಅಂತ.
ಎಕ್ಸಸೈಸ್ ಯೋಗ.
ಎಷ್ಟು ಸಲ ಕಾಲು ಬಿದ್ದಿದೆಯಾ? ಎಷ್ಟು ನೋವು ಬಂತು ಕಾಲು?
ರಾತ್ರಿ ಪಾಪ ಎಷ್ಟು
ಹೇಳ್ಬೇಕು, ಬರೀ ಕೊಡೋದಷ್ಟೇ ಅಲ್ಲ, ಹೇಳ್ಬೇಕು I love you Neha ಅಂತ ಹೇಳ್ಬೇಕು. I love you to ಅಕ್ಕ.
ಈಗ ನಾವು ಮನೆ ಕಡೆಗೆ ಹೊರಟಿದ್ದೀವಿ. ಸೊ ಇಲ್ಲಿ ಮನೆಗೆ ಬಂದಮೇಲೆ ಮೊದಲನೇದಾಗಿ ಗಂಗೆ ಪೂಜೆನ ಮಾಡ್ತಾ ಇದ್ದಾರೆ.
ಹುಷಾರು.
ಇನ್ನು ಕಳಸ ಕೂಡ ತೆಗ್ದಿರ್ಲಿಲ್ಲ. ಸೊ ಕಳಸನ ತೆಗೆದು ಅದಕ್ಕೂ ಪೂಜೆ ಎಲ್ಲ ಮಾಡಿ, ನಾವೇನು ಮೊಳಕೆ ಎಲ್ಲ ಬರ್ಸಿದ್ವಲ್ಲ, ಸೊ ಅದನ್ನೆಲ್ಲ ತೆಗಿಬೇಕಿತ್ತು. ಸೊ ಆ ಹುಡ್ಗ ಹುಡ್ಗಿ ಕೈಯಿಂದನೇ ಅದನ್ನೆಲ್ಲ ತೆಗ್ಸಿ ಪೂಜೆ ಮಾಡಿಸ್ತಿದ್ದಾರೆ.
ಹ್ಮ್.
ಇನ್ನು ದೇವಸ್ಥಾನಕ್ಕೆ ಪೂಜೆ ಕೊಡಬೇಕಿತ್ತು. ಬೆಳಗ್ಗೆ ಪೂಜೆ ಕೊಡೋ ಟೈಮ್ಗೆ ಅವರು ಟೈಮ್ ಆಗೋಗ್ಬಿಟ್ಟಿತ್ತು, ರಾಹುಕಾಲಕ್ಕೆ ಮುಂಚೆ ಹೊರಡ್ಬೇಕಿತ್ತು. ಸೊ ಹಾಗಾಗಿ ಅವರು ಪೂಜೆ ಕೊಟ್ಬಿಟ್ಟು ಹೊರಟಿದ್ರು. ಆರತಿ ಎಲ್ಲ ತೊಗೊಂಡಿರ್ಲಿಲ್ಲ, ಮಂಗಳಾರತಿ ಎಲ್ಲ. ಸೊ ಅದಕ್ಕೆ ಇವಾಗ ಇನ್ನೊಂದ್ಸಲ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೇ ಮನೆ ಪಕ್ಕದಲ್ಲೇ ಇರೋದು. ಸೊ ಹಾಗಾಗಿ ಸವರಮ್ಮ ದೇವಸ್ಥಾನಕ್ಕೆ ಬಂದು ಪೂಜೆ ಕೊಡ್ತಾ ಇದ್ದೀವಿ.
ನೀ ಹಿಂದಕ್ಕ ಔಷಧ ಕೈ ತೊಟ್ಟೆ.
ಇನ್ನು ಪೂಜೆಗೆಲ್ಲ ಕೊಟ್ಟು ಆರತಿ ಎಲ್ಲ ತಗೊಂಡು, ಪ್ರಸಾದ ಎಲ್ಲ ತಗೊಂಡು ಇವಾಗ ಮನೆ ಕಡೆಗೆ ಹೊರಟಿದ್ದೀವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು, ಚಿಕ್ಕ ವ್ಲಾಗು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೀದಿರ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.